ಅಪ್ಪ ಒಂದಷ್ಟು ಸಿನಿಮಾಗಳಿಗೆ ಬರವಣಿಗೆ ಕೆಲಸ ಮಾಡಿದ್ರು, ಒಂದಷ್ಟು ಸಿನಿಮಾಗಳಿಗೆ ಸಾಹಿತ್ಯ ಕೆಲಸ ಮಾಡಿದ್ರು, ಒಂದೆರಡು ಮೂರು ಸಿನಿಮಾ ಅವರೇ ಡೈರೆಕ್ಟು. ಲಹರಿ ವಾಸ್ ಲೀಡಿಂಗ್ ಅಂತಂದ್ರೆ ಸಂಗೀತ ಅಂತ ಒಂದು ಕಂಪನಿ ಇತ್ತು, ಎಂಪೈರ್ ರೆಕಾರ್ಡಿಂಗ್ ಕಂಪನಿ ಅಂತ ಒಂದು ಕಂಪನಿ ಇತ್ತು, ಸ್ವರಸಂಗಮ ಅಂತ ಒಂದಿತ್ತು. ಗೊತ್ತಿರುತ್ತಲ್ಲ, ಅಪ್ಪ ಇರೋವರೆಗೂ ಒಂದು ಮನೆ ಚಂದ ಇರುತ್ತೆ, ಅಪ್ಪ ಹೋದ್ಮೇಲೆ ಬೇರೆ ಥರ ಆಗುತ್ತೆ. ಆಮೇಲೆ ನನ್ನ ತಂದೆ ಕೂಡ ಯಾವತ್ತು, ನನ್ನ ತಾಯಿ ಹೇಳ್ತಾರೆ, ಅದೇನೋ ಹೇಳ್ತಾರಲ್ಲ, ರಕ್ತ ಪ್ರತಿಯೊಬ್ಬರಲ್ಲೂ ತಂದೆಯಲ್ಲಿ ಹರಿದದ್ದು ಮಗನಲ್ಲಿ ಹರಿಯುತ್ತೆ ಅನ್ನೋದಕ್ಕೆ ನನ್ನ ತಾಯಿ ಬಾಯಿಂದ ಬಂದಂತಹ ಮಾತದು. ಪ್ರಯತ್ನ ಪಡೋಣ ಅಂತ ಹೇಳಿ ಆ ಟೈಮಲ್ಲೇ ಕರೆಕ್ಟಾಗಿ ನನಗೆ ಗೊತ್ತಿರೋ ಹಾಗೆ ಓಂ ಸಿನಿಮಾ ರಿಲೀಸ್ ಆಗಿರುತ್ತೆ. ಅವಾಗ ಅದು ಯಾವುದೋ ವಿಷಯಕ್ಕೆ ತಕ್ಕಂತ upendra ಬಂದ್ಬಿಡ್ತಾರೆ. upendra ಅವ್ರು ಬಂದು ನೋಡ್ತಾರೆ, ನಾವು ಇನ್ನೂ ಮುಚ್ಚಿಡ್ಬೇಕು ಅನ್ನೋ ಟೈಮಲ್ಲಿ ಬಂದ್ಬಿಡ್ತಾರೆ. ಸಡನ್ ಆಗಿ ಶುರು ಆದಂತಹ ಸಿನಿಮಾ ಅದು ನಾಗಣ್ಣ ಸರ್ಗೆ. ಅವ್ರಿಗೆ ಹಲೋ ಡ್ಯಾಡಿ ಅಂತ ಒಂದು ಸಿನಿಮಾ ರೆಡಿ ಇತ್ತು, ಸ್ಟಾರ್ಟ್ ಆಗಬೇಕಾಗಿತ್ತು, ಸಾಮ್ರಾಟ್ ಆಗಿತ್ತು, ಸಕ್ಸಸ್ ಆಗಿತ್ತು. ನಿಧಾನವಾಗಿ ಆರ್ಟಿಸ್ಟ್ಗಳ ಸಂಪರ್ಕಗಳೆಲ್ಲ ಸಿಗಲಾಗಿ ಒಂದು ರೀತಿಯಲ್ಲಿ I should be thankful to both Naganna sir and Neernahalli Raju. ಹಂಗೆ ಬಹಳ ಭಯ ಬಂದ್ಬಿಡುತ್ತೆ. ಏನಾಗುತ್ತೆ, ಒಂದು ಹೆಜ್ಜೆ ಓಕೆ, ಸಡನ್ನಾಗಿ ಎರಡನೇ ಹೆಜ್ಜೆಗೂ ಜಂಪ್ ಮಾಡೋದಿದೆಯಲ್ಲ, ಒಂದೇ ಸರಿ ಮೆಟ್ಲು ನಂಗೆ ಹೋಗಿ ಜಂಪ್ ಮಾಡೋದು, ಅದು ಯಾರು? ವಿಷ್ಣು ಸರ್ ಅಂತ.
ಸರ್ ನಮಸ್ತೆ.
ನಮಸ್ತೆ.
ಡೈಲಿ ಮಾಧ್ಯಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಇದು ಅಧಿಕೃತವಾಗಿ ನಿಮ್ಮ ಸಂದರ್ಶನ ನಮ್ಮ ಚಾನೆಲ್ ಅಲ್ಲಿ ಮಾಡ್ತಾ ಇರೋದು. Welcome once again.
Thank you so much sir, thank you, pleasure.
Sir, ನೀವು ನಿರ್ದೇಶಕರಾಗಿ 20 ವರ್ಷ ಆಯಿತು, ಸಿನಿಮಾ ಇಂಡಸ್ಟ್ರಿಗೆ ಬಂದು 30 ವರ್ಷ ಆಯಿತು. ಸಿನಿಮಾ ರಂಗವನ್ನ ಚಿಕ್ಕಂದಿನಿಂದಲೇ ನೋಡ್ಕೊಂಡು ಬೆಳೆದವರು. ನಿಮ್ಮ ತಂದೆಯವರು ಡೈರೆಕ್ಟರ್ ಆಗಿ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇದ್ರು. ನೀವು ಸಿನಿಮಾದ ಒಳಕ್ಕೆ ಬರ್ಲಿಕ್ಕೆ ಏನು ಕಾರಣ ಆಯ್ತು?
Sir, ಆ್ಯಕ್ಚುಲಾಗಿ ನೀವು ಹೇಳಿದಷ್ಟು ಸತ್ಯ. ಅಪ್ಪ ವಾಸ್ ಎ ರೈಟರ್. ಅಪ್ಪ ಒಂದಷ್ಟು ಸಿನಿಮಾಗಳಿಗೆ ಬರವಣಿಗೆ ಕೆಲಸ ಮಾಡಿದ್ರು, ಒಂದಷ್ಟು ಸಿನಿಮಾಗಳಿಗೆ ಸಾಹಿತ್ಯ ಕೆಲಸ ಮಾಡಿದ್ರು, ಒಂದೆರಡು ಮೂರು ಸಿನಿಮಾ ಅವರೇ ಡೈರೆಕ್ಟು. ಅವ್ರದ್ದೊಂದು ಜನನಿ ಅನ್ನೋ ಒಂದು ಸಿನಿಮಾದಲ್ಲಿ ರಾಕ್ಲೈನ್ ಸರ್ ಆ್ಯಕ್ಟ್ ಮಾಡ್ತಾರೆ. ಆ ಜನನಿ ಅವರು ಮತ್ತು ಶ್ರೀನಿವಾಸ್ ಪ್ರಭು, ನಮ್ಮ ರವಿಚಂದ್ರನ್ ಸರ್ಗೆ ಇದು ಕಂಠದಾನ ಅವರು ಇವರೆಲ್ಲ ಆ್ಯಕ್ಟ್ ಮಾಡಿರ್ತಾರೆ.
ವಾಯ್ಸ್ ಕೊಡ್ತಾರೆ.
ಸೊ ಆ ನಿಟ್ಟಿನಲ್ಲಿ ಆ ಒಂದು ಸಮಯದಲ್ಲೇ ರಾಕ್ಲೈನ್ ಸರ್ ಪರಿಚಯ ಇರುತ್ತೆ. ಆಮೇಲೆ ಮುನಿರತ್ನ ಸರ್ ಒಂದೆರಡು ಸತಿ ಮನೆಗೆ ಬಂದು ಹೋಗಿ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಅಪ್ಪ was writing Dhirendra Gopal sir's cassettes. ನಿಮಗೆ ನೆನಪಿತ್ತು ಅಂತಂದ್ರೆ ಧೀರೇಂದ್ರ ಗೋಪಾಲ್ ಅವರ ಒಂದಷ್ಟು ವಿಡಂಬನಾತ್ಮಕ ನಾಟಕಗಳು ಬರ್ತಾ ಇತ್ತು. ಒಂದು ಕಡೆ ಹಿರಣ್ಣಯ್ಯನವ್ರು ನಿಲ್ತಾ ಇದ್ರೆ, ಇನ್ನೊಂದು ಕಡೆ ಡೆಡ್ ಆಪೋಸಿಟ್ ಆಗಿ ನಿಂತಂತವ್ರು ಅಂತಂದ್ರೆ ಧೀರೇಂದ್ರ ಗೋಪಾಲ್ ಸರ್. ಅವರ ಒಂದು 54 ಡ್ರಾಮಾಗಳಿಗೆ ಅಪ್ಪ ರೈಟರ್ ಆಗಿ ಕೆಲಸ ಮಾಡ್ತಾರೆ. ಇದೆಲ್ಲ ಇರತ್ತೆ. ಆ ನಿಟ್ಟಿನಲ್ಲಿ ನನಗೆ ಬುದ್ಧಿ ಬಂದಂತಹ ದಿನ ಅಂದ್ರೆ ಒಂದು 82, 84 ಈ ದಿನಗಳಿಂದನೇ ಸ್ವಲ್ಪ ಸಿನಿಮಾ, ಈ ನಂಟು, ಈ ಓಡಾಟ ಇದೆಲ್ಲವೂ ಚಂದ ಪರಿಚಯ ಇತ್ತು.
ಓಕೆ,
ಕ್ಯಾಸೆಟ್ ಮಾಧ್ಯಮದಲ್ಲಿ ತುಂಬಾನೇ ಎಲ್ಲರೂ ಪರಿಚಯ ಇದ್ರು. ಆಗಿನ ಕಾಲದಲ್ಲಿ ಲಹರಿ ವಾಸ್ ಲೀಡಿಂಗ್ ಅಂತಂದ್ರೆ ಸಂಗೀತ ಅಂತ ಒಂದು ಕಂಪನಿ ಇತ್ತು, ಎಂಪೈರ್ ರೆಕಾರ್ಡಿಂಗ್ ಕಂಪನಿ ಅಂತ ಒಂದು ಕಂಪನಿ ಇತ್ತು, ಸ್ವರಸಂಗಮ ಅಂತ ಒಂದಿತ್ತು, ಆಮೇಲೆ ರಾಗಲಹರಿ ಅಂತ ಒಂದು ಸಂಸ್ಥೆ ಇತ್ತು.
ಕರೆಕ್ಟ್.
ಈ ಥರದ್ದೆಲ್ಲ ತುಂಬಾ ಇದ್ವು. ಆಮೇಲೆ ನಮ್ಮ ಜಂಕಾರ್ ಅವ್ರದ್ದು ಅದೊಂದು ದೊಡ್ಡ ಸಂಸ್ಥೆ ಆಗಿನ ಕಾಲದಲ್ಲಿ.
ಭಯಂಕರ.
ಅವ್ರ 5 ಜನ ಅಣ್ಣ ತಮ್ಮಂದ್ರು ಪಂಚಪಾಂಡವರು ಇದ್ದಂಗೆ ಇದ್ರು ಇಂಡಸ್ಟ್ರಿಯಲ್ಲಿ. ಇವರೆಲ್ಲ ಚಂದ ಪರಿಚಯ ಇತ್ತು. But it was in 93 ನನಗೆ ಅಪ್ಪ ತೀರೋಗ್ತಾರೆ. ಸಾಮ್ರಾಟ್ ಅನ್ನೋ ಒಂದು ಸಿನಿಮಾ ಬರೀತಾ ಇರ್ತಾರೆ, ಅದಿನ್ನೂ ಮುಗ್ದಿರಲ್ಲ, ಶೂಟಿಂಗ್ ಎಲ್ಲ ಮುಗ್ದಿರತ್ತೆ, ಇನ್ನು ರಿಲೀಸ್ ಆಗಬೇಕು. ಅವ್ರಿಗೆ ಅದೊಂದು ಕನಸಿತ್ತು, ವಿಷ್ಣುವರ್ಧನ್ ಅವರ ಒಂದು ಸಿನಿಮಾಗೆ ನಾನು ಸಂಭಾಷಣೆ ಬರ್ದಿದ್ದೀನಿ, ಆ ಸಿನಿಮಾವನ್ನ ನಾನು ನೋಡ್ತೀನಿ ಅನ್ನೋ ಒಂದು ಆಸೆನಲ್ಲೇ ತೀರೋಗ್ತಾರೆ. ಅದು ರಿಲೀಸ್ ಆಗಿರ್ಲಿಲ್ಲ. ಸರಿ, ಅದಾದ್ಮೇಲೆ ಒಂದಷ್ಟು ಆಗಿರ್ಲಿಲ್ಲ, ಬಟ್ ರೆಡಿ ಇತ್ತು.
ಅಪ್ಪ ತೀರೋದಾಗ ಸಾಮ್ರಾಟ್ ಸಿನಿಮಾ ರಿಲೀಸ್ ಆಗಿದೆ.
So 93 November 31st, November 30th. So ಹಾಗಿರ್ಬೇಕಾದ್ರೆ ಅಲ್ಲಿಂದ ಏನಾಗುತ್ತೆ, ಡಿಸೆಂಬರಿಂದ ಸ್ವಲ್ಪ ಎಲ್ಲವೂ ಕೆಟ್ಟ ಹೋಗುತ್ತೆ. ಗೊತ್ತಿರುತ್ತಲ್ಲ, ಅಪ್ಪ ಇರೋವರೆಗೂ ಒಂದು ಮನೆ ಚಂದ ಇರುತ್ತೆ, ಅಪ್ಪ ಹೋದ್ಮೇಲೆ ಬೇರೆ ಥರ ಆಗುತ್ತೆ. ಆಮೇಲೆ ನನ್ನ ತಂದೆ ಕೂಡ ಯಾವತ್ತು ಇಷ್ಟೇ ಕೊಡಿ ಅಷ್ಟೇ ಕೊಡಿ, ಇಷ್ಟು ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ, ಅಷ್ಟು ಕೊಟ್ಟರೆ ಕೆಲಸ ಮಾಡ್ತೀನಿ ಅಂದಂಥ ಜೀವ ಅಲ್ಲ. ತುಂಬ ಮೃದು ಸ್ವಭಾವದವರು. ಯಾರಾದರೂ ಕೊಟ್ಟರೆ ಮನೆಗೆ ತಂದು ತಾಯಿ ಕೈಲಿ ಕೊಡೋರು, ಯಾರು ಬೈದ್ರೆ ಹೆದರ್ಕೊಂಡು ಮನೆಗೆ ಬರೋರು, ಈ ಥರದ್ದೆಲ್ಲ ನೋಡಿದ್ದೆ ನನ್ನ ತಂದೆ. ಸೊ ಅದಾದಮೇಲೆ ನಾನು 93 ನವಂಬರಿಂದ it comes around 94 ನವಂಬರ್ವರೆಗೂ ಒಂದಷ್ಟು ಕ್ಷೇತ್ರಗಳಲ್ಲಿ ಓಡಾಡ್ತೇನೆ, ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತೇನೆ, ಮತ್ತೊಂದು ಕಡೆ ಇದಾಗತ್ತೆ, ತುಂಬಾನೇ ಮನೆಯ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿರತ್ತೆ, ಈ ಥರದ್ದೆಲ್ಲ ಆಗ್ತಾ ಇರತ್ತೆ. 94 ನವಂಬರ್ನಲ್ಲಿ ನಾಗಣ್ಣ ಸರ್ನಿಂದ ಒಂದು ಫೋನ್ ಬರುತ್ತೆ. ಅಷ್ಟೊತ್ತಿಗೆ ಏನಾಗುತ್ತೆ, ನಾನು ಒಂದು 4 ಡ್ರಾಮಾನ ಬರಿತೇನೆ. ಸೊ ನನ್ನ ತಾಯಿ ಹೇಳ್ತಾರೆ, ಅದೇನೋ ಹೇಳ್ತಾರಲ್ಲ, ರಕ್ತ ಪ್ರತಿಯೊಬ್ಬರಲ್ಲೂ ತಂದೆಯಲ್ಲಿ ಹರಿದದ್ದು ಮಗನಲ್ಲಿ ಹರಿಯುತ್ತೆ ಅನ್ನೋದಕ್ಕೆ ನನ್ನ ತಾಯಿ ಬಾಯಿಂದ ಬಂದಂತಹ ಮಾತದು.
ಕರೆಕ್ಟ್.
ಎಲ್ಲ ಕಡೆ ಕಷ್ಟಪಡ್ತಿರ್ಬೇಕಾದ್ರೆ ಕೊಂಚ ಬರೀಯಪ್ಪ, ನಿನ್ನಲ್ಲೂ ಇರುತ್ತೆ ಏನೋ ಒಂದು, ನೀನು ಧೀರೇಂದ್ರ ಗೋಪಾಲ್ ಅವ್ರ ಹತ್ರ ಮಾತಾಡಿ ಏನಾದ್ರು ಒಂದು ಡ್ರಾಮಾ ಬರೀತೀಯ ನೋಡು ಅಂತಂದು ಸರಿ ತಾಯಿಯವ್ರು ಹೇಳಿದಂತಹ ಮಾತು.
ತಾಯಿಯವರು ಹೇಳೋದು. ಓಹೋ,
ಹಾಗೆ ಹೇಳಿದಾಗ ನೀವು ನಂಬ್ತಿರೋ ಇಲ್ವೋ, ಒಂದು June July mid of November, ಇದು 1994, mid of 1994 ನಡೆಯೋ ವಿಷಯ ಇದು, ನನ್ನ ಮತ್ತು ನನ್ನ ತಾಯಿದು.
ಓಕೆ,
ಪ್ರಯತ್ನ ಪಡೋಣ ಅಂತ ಹೇಳಿ ಆ ಟೈಮಲ್ಲೇ ಕರೆಕ್ಟಾಗಿ ನನಗೆ ಗೊತ್ತಿರೋ ಹಾಗೆ ಓಂ ಸಿನಿಮಾ ರಿಲೀಸ್ ಆಗಿರುತ್ತೆ.
ಹಾಂ ಕರೆಕ್ಟ್, 95.
ಅದ್ರದ್ದು ಒಂದು ಪೋಸ್ಟ್ರು ಬಂದಿರುತ್ತೆ. ಮೆಗ್ನಾ ಸೌಂಡ್ ಅಂತ ಒಂದು ಕಂಪನಿ, ಆಡಿಯೋ ಕಂಪನಿ ಇತ್ತು. ಅವ್ರು ಏನ್ ಮಾಡ್ತಾರೆ, ಶಿವಣ್ಣನೊಂದು ಹಾಫ್ ಫೇಸ್ ಹಾಕ್ಬಿಟ್ಟು ಪಕ್ಕದಲ್ಲಿ ಪ್ರೀಮಿಯರ್ ಪದ್ಮಿನಿ ಸುಟ್ಟಾಕ್ತಾರ ಆ ಸಿನಿಮಾದಲ್ಲಿ. ಅದ್ರದ್ದು ಒಂದು ಪೋಸ್ಟರ್ ಹಾಕಿ ಒಂದು ದೊಡ್ಡ ವಿಷಯ ಅದು ಅವಾಗ ಮೆಗ್ನಾ ಸೌಂಡಲ್ಲಿ, ಅಲ್ಲಲ್ಲಿ ಪೇಪರಲ್ಲಿ ಎಲ್ಲ ಬರ್ತಾ ಇತ್ತು.
ಹಾಂ ಕರೆಕ್ಟ್.
ನಾನು ಅದನ್ನ ಎತ್ಕೊಂಡು ಒಂದು ಓಂ ಅಂತ ನನ್ನ ಮೊದಲನೇ ಡ್ರಾಮಾ ಬರೆದು, ಅದರಲ್ಲಿ ಕಾಡಿನ ವೀರಪ್ಪನಿಗೂ ನಾಡಿನ ವೀರಪ್ಪ ಮೊಯ್ಲಿ ಅವ್ರಿಗೂ ನೆನಪಿರ್ಲಿ, ಕಾಡಿನ ವೀರಪ್ಪನ್ ನಾಡಿನ ವೀರಪ್ಪ ಮೊಯ್ಲಿ, ಇವರಿಬ್ಬರಿಗೂ ಟ್ಯಾಲಿ ಮಾಡಿ ನಾಡು ಮತ್ತು ಕಾಡುಗಳನ್ನ ಹೇಗೆ ಲೂಟಿ ಮಾಡ್ತಾರೆ ಅಂತ ಹೇಳಿ ಆ ಒಂದು ವಿಷಯವನ್ನ ಇಟ್ಕೊಂಡು ಬರೆದು ಅದಕ್ಕೆ ಓಂ ಅಂತ ಹೆಸರಿಟ್ಟು ನನ್ನ ಓಂಕಾರ ಅಂತ ಹೇಳಿ ಅದೇ ಥರ ಡಿಸೈನ್ ಮಾಡಿಸ್ತಾ ಇದ್ದೆ.
ಓಕೆ.
ಧೀರೇಂದ್ರ ಗೋಪಾಲ್ ಅವ್ರ ಅರ್ಧ ಮುಖ ಶ್ಯಾಡೋ, ಇನ್ನು ಅರ್ಧ ಮುಖ ಓಪನ್ನು, ಅಲ್ಲೊಂದು ಕಾಡು ಸುಟ್ಟೋಗ್ತಾ ಇರತ್ತೆ, ಆ ಥರದ್ದೆಲ್ಲ ಮಾಡಿದ್ದೆ ಇನ್ಸ್ಟೆಡ್ ಆಫ್ ಪ್ರೀಮಿಯರ್ ಪದ್ಮಿನಿ. ಮಸ್ತಾನ್ ಅಂತ ಡಿಸೈನರ್, ನೀವೆಲ್ಲ ಕೇಳ್ಪಟ್ಟಿರ್ತೀರ, ತುಂಬಾ ದೊಡ್ಡ ಡಿಸೈನರ್. ಇವತ್ತು ಆ ಜೀವ ನಮ್ಮ ಜೊತೆ ಇಲ್ಲ. ಅವತ್ತು ಕದ್ದು ಮುಚ್ಚಿ ಅವತ್ತೆಲ್ಲ ಮಾಡಬಾರ್ದಲ್ಲ ಹಾಗೆಲ್ಲ, ನಾವು ಕದ್ದು ಮುಚ್ಚಿ ಮಾಡೋದೆಲ್ಲ ರಾತ್ರಿ 9 ಗಂಟೆ ಮೇಲಿನ ಕೆಲಸ. ಈ ಆಡಿಯೋ ಕಂಪ್ನಿಗೆಲ್ಲ ಮಸ್ತಾನ್ ಕೆಲಸ ಮಾಡ್ತಾ ಇದ್ದೆ ರಾತ್ರಿ. ಅವಾಗ ಅದು ಯಾವುದೋ ವಿಷಯಕ್ಕೆ ತಕ್ಕಂತ ಉಪೇಂದ್ರ ಬಂದ್ಬಿಡ್ತಾರೆ. ಉಪೇಂದ್ರ ಅವ್ರು ಬಂದು ನೋಡ್ತಾರೆ, ನಾವು ಇನ್ನೂ ಮುಚ್ಚಿಡ್ಬೇಕು ಅನ್ನೋ ಟೈಮಲ್ಲಿ ಬಂದ್ಬಿಡ್ತಾರೆ.
ಓಹೋ.
ಏನ್ರಿ ನಮ್ಮ ಥರನೇ ಕಾಪಿ ಮಾಡಿಸ್ತಾ ಇದ್ದೀರಾ ಅಂದಿದ ತಕ್ಷಣನೇ ಹೇಳ್ತೀನಿ, ಇಲ್ಲ ಸರ್ ಒಂದು ಪ್ರಯತ್ನ, ಏನೋ ನಿಮ್ಮಂಥವ್ರ ಹೆಸರು ಇಟ್ಕೊಂಡಾದ್ರೂ ನಾವು ಬರ್ಬೋದಲ್ವ ಸರ್. ಏ ಮಾಡಿಸಿ ಮಾಡಿಸಿ, ಅದು ಕದಿಯೋದು ಒಂದು ಟ್ಯಾಲೆಂಟ್, ಅದು ಬೇರೆ ಥರನೇ ಕಾಣ್ತಾ ಇದ್ದಾರೆ. ಧೀರೇಂದ್ರ ಗೋಪಾಲ್ ಹೌದಾ, ಹ್ಞೂ ಸರ್, ಮಾಡಿಸಿ ಮಾಡಿಸಿ ಮಾಡ್ಕೊಡು ಮಸ್ತಾನ್, ಚೆನ್ನಾಗಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೊರಟ್ಬಿಡ್ತಾರೆ.
ಅವ್ರದ್ದು style ಅದು.
That was a green signal for me. ಆ ಕ್ಯಾಸೆಟ್ಟು ಹತ್ತತ್ರ 1994ನೇ ಇಸ್ವಿನಲ್ಲಿ ಒಂದು 8 ಲಕ್ಷ ಕ್ಯಾಸೆಟ್ ಸೇಲ್ ಆಗುತ್ತೆ
ಅವತ್ತಿಗೆ.
ಆ ಕಾಲದಲ್ಲಿ. ದೊಡ್ಡ ಮಟ್ಟದ ಸಕ್ಸಸ್ ಅದು ನನಗೆ. ಸ್ವರಸಂಗಮ ಬಾಬು ಅಂತ ಇರ್ತಾರೆ, ಅವರು ನನಗೆ 30,000 ರೂಪಾಯಿಗಳನ್ನ ಕೊಟ್ಟು ಡ್ರಾಮಾ ಮಾಡ್ಕೊಂಬನ್ನಿ ಅಂತ ನನ್ನ ತಂದೆ ಮೇಲೆ ನಂಬಿಕೆ ನನ್ನ ಮೇಲೆ ಇಟ್ಟು ಕೊಡ್ತಾರೆ. ಆ ಡ್ರಾಮಾವನ್ನು ಮಾಡ್ತೇವೆ, ದೊಡ್ಡ ಮಟ್ಟದ ಹಿಟ್ಟಾಗತ್ತೆ. ನನಗೆ ಮಧು ಬಂಗಾರಪ್ಪನವರು ಇದಕ್ಕೆ ಕರೆಸ್ತಾರೆ, ಆಕಾಶಕ್ಕೆ ಕರೆಸ್ತಾರೆ. ಸೊ ನಡೀತಾ ಇರುವಂಥ ವಿಷಯಗಳನ್ನ ತುಂಬ ಚೆನ್ನಾಗಿಟ್ಟು, ಪ್ರಚಲಿತದಲ್ಲಿರುವಂಥ ವಿಷಯಗಳನ್ನ ಇಟ್ಟು ಚೆನ್ನಾಗಿ ಮಾಡಿದಿರ್ರಿ ಅಂತ ಆ ಕಾಲದಲ್ಲಿ 5,000 ರೂಪಾಯಿ ಕೊಡ್ತಾರೆ. ಆಕಾಶ್ ಆಡಿಯೋದಲ್ಲಿ 5,000 ರೂಪಾಯಿ ಕೊಡ್ತಾರೆ. ಅಲ್ಲಿ that was my, ಏನೋ ಹೇಳ್ತಾರೆ, ನನ್ನ ಡೋಸ್ ಗಾಟ್ ಓಪನ್.
ಹ್ಮ್
ಸೊ ನನ್ನ ತಾಯಿ ಹೇಳಿದ ಆ ಮಾತಿಗೂ ತಂದೆಯ ಆ ಒಂದು ಬರವಣಿಗೆಯ ಇದು ಎಲ್ಲವೂ ಸೇರತ್ತೆ. ಒಂದು 4 ಡ್ರಾಮಾ ಮಾಡ್ತೇನೆ ಅಷ್ಟೇ. ಅಷ್ಟೊತ್ತಿಗೆ ನಾಗಣ್ಣ ಸರ್ ಫೋನ್ ಮಾಡ್ತಾರೆ. ಮಾಡಿ ಅವರು ಸಾಮ್ರಾಟ್ ಡೈರೆಕ್ಟರ್ ಆಗಿದ್ದರಿಂದ ಅಪ್ಪನ ಜೊತೆ ಅವರು ಓಡಾಡ್ತಾ ಇದ್ದೆಲ್ಲ ನಾನು ತುಂಬ ಹತ್ತಿರವಾಗಿದ್ದೆ. ಅವರು ಕೂಡ ನಾನು ನೋಡಿದ್ರು, ನಮ್ಮ ಮನೆಯ ಪರಿಸ್ಥಿತಿಯನ್ನು ನೋಡಿದ್ರು.
ಹ್ಮ್
ಆ ರೀತಿನಲ್ಲಿ ಫೋನ್ ಮಾಡಿ ಅವರು ಲೇಡಿ ಪೊಲೀಸ್ ಅನ್ನೋ ಒಂದು ಸಿನಿಮಾ ಮಾಡ್ತಿರ್ತಾರೆ.
ಹ್ಮ್
ಸೊ ಮಾಲಾಶ್ರೀ ಅವ್ರದ್ದು ಅದೊಂದು ಆ್ಯಕ್ಷನ್ ಸಿನಿಮಾ. ಬರಿತೀರೇನ್ರಿ ಅಂತ ಕೇಳ್ತಾರೆ. ಅವಾಗ ಸರ್ ಖಂಡಿತ ಬರಿತೀನಿ, ಬಟ್ ಭಯ ಸರ್, ಸಿನಿಮಾ ಅಲ್ವಾ ಅಂತ ಹೇಳ್ತೀನಿ. ಈ ಡ್ರಾಮಾ ಎಲ್ಲ ಬರ್ತಿರೋದು ನೀವೇನಾ, ಇಲ್ಲ ನಿಮ್ಮ ಅಪ್ಪನ ಡ್ರಾಮಾ ನೀವೇ ಹೆಸ್ರು ಹಾಕೊಂಡ್ರಾ ಅಂತಾರೆ.
ಹ್ಮ್ ಹ್ಮ್
ಸರ್ ಅದು ಬಂದ್ಬಿಡುತ್ತೆ ಗೊತ್ತಾ, ಸಡನ್ ಆಗಿ ಕೋಪ ಬರುತ್ತೆ. ಸರ್ ಹಿಂಗೆ ಸರ್, ನಾನು ಬರ್ತಿರೋದು ಸರ್, ನಂದು ಸರ್ ಸಿನಿಮಾ ಬರೀರಿ ಹಾಗಾದ್ರೆ, ನಿಮ್ಮಪ್ಪ ಅಂತ ಒಳ್ಳೆ ರೈಟರು ನಿಮ್ಗೇನು ಬರೀರಿ, ನಾನು ಕೊಡ್ತಾ ಇದ್ದೀನಿ ಅವಕಾಶ. ಈ ಅವಕಾಶಗಳೆಲ್ಲ ನಮ್ಗೆ ಅವಾಗ ಗೊತ್ತಿರಲಿಲ್ಲ. ಅಂದ್ರೆ ಈ ಅವಕಾಶ ಕೊಡೋದು, ಅವಕಾಶ ತೆಗೆದುಕೊಳ್ಳೋದು ಇದೆಲ್ಲ ಗೊತ್ತಿರಲಿಲ್ಲ. ಯಾಕೆಂದ್ರೆ ನಾನು ಬೆಳೆದೊಂದು ರೀತಿನೇ ಬೇರೆ. I was just like ಅದೇನೋ ಒಂದು ಶೆಲ್ಲಲ್ಲಿ ಬೆಳೆದಂತಹ ಒಂದು ಜೀವ ನಾನು. ನೀವು ನಂಬ್ತೀರೋ ಇಲ್ವೋ, ಆ ಟೈಮ್ನಲ್ಲೇ ನಾನು ಹತ್ತತ್ರ ಒಂದು 107 kgನೂ 108 kg ಇದ್ದೆ.
ಕರೆಕ್ಟ್, ಸ್ವಲ್ಪ ಹೆವಿ.
ತುಂಬ ದಪ್ಪ ಇದ್ದೆ. ಮನೇಲಿ ಅಷ್ಟು ಮುದ್ದಾಗಿ ಸಾಕಿದ್ರು ಅಪ್ಪನ ನಾನು. ಸೊ ಅವ್ರ ಹತ್ರ ಈಗಲೂ ಚೆನ್ನಾಗಿ ಜ್ಞಾಪಕ ಇದೆ. ಆ ಮೈಸೂರು ಇದ್ರ ಸರ್ಕಲಲ್ಲಿ ನಿಲ್ಸ್ಕೊಂಡು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅಂತ ಇದ್ರು, ಅದು ಇವಾಗ ಬೇರೆ ಏನೋ ಆಗಿದೆ. ಸರ್ ಒಂದು ಮಾತು ಸರ್, ಯಾರ ಮುಂದೆನೂ ಬೈಬಾರ್ದು ನೀವು, ಏನಾದ್ರು ತಪ್ಪಾದರೆ ಸೈಡಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳಿ, ಬೈದ್ಬಿಡ್ಬೇಡಿ ಸರ್ ಅಂತ ಕೇಳ್ಕೊಂಡಿದ್ದೆ. This was my first line. ಬನ್ರಿ, ಅದರಲ್ಲ ಏನಿದೆ ಹೇಳ್ಕೊಡ್ತೀನಿ ಬನ್ನಿ ನಿಧಾನವಾಗಿ ಅಂತ ಸ್ಟಾರ್ಟ್ ಆಯ್ತು.
ನಾಗಣ್ಣ ಅವರು.
ನಾಗಣ್ಣ ಅವ್ರದ್ದು ಅದು ನನ್ನ ಮತ್ತು ಅವರ ಒಂದು ಸಂಬಂಧ ನಿಧಾನವಾಗಿ. ಇನ್ನೊಂದೇನಾಯ್ತು ಅಂತಂದ್ರೆ, ನನ್ನ ಬರವಣಿಗೆ ತುಂಬಾ ಪುಟ್ ಪುಟ್ಟದಾಗಿರುತ್ತೆ. ನನ್ನ ಅಕ್ಷರಗಳನ್ನ ನೀವು ನೋಡಿದ್ರೆ ಪ್ರಾಯಶಃ ತುಂಬಾನೇ ಚಿಕ್ಕದಾಗಿ ಬರಿತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಸೊ ನೀರ್ನಳ್ಳಿ ರಾಜು ಅಂತ ಹೇಳ್ಬಿಟ್ಟು, he was the co director for, ಆಗೆಲ್ಲ ಕೋ ಡೈರೆಕ್ಟರ್ ಇಲ್ಲ, ಅಸೋಸಿಯೇಟ್ಸ್ ಅನ್ನೋದೇ ದೊಡ್ಡದವರು. ನಾಗಣ್ಣ ಸರ್ಗೆ ಅಸೋಸಿಯೇಟ್. ಅದು ಸಡನ್ ಆಗಿ ಶುರು ಆದಂತಹ ಸಿನಿಮಾ ಅದು. ನಾಗಣ್ಣ ಸರ್ಗೆ ಅವ್ರಿಗೆ ಹಲೋ ಡ್ಯಾಡಿ ಅಂತ ಒಂದು ಸಿನಿಮಾ ರೆಡಿ ಇತ್ತು, ಸ್ಟಾರ್ಟ್ ಆಗಬೇಕಾಗಿತ್ತು, ಸಾಮ್ರಾಟ್ ಆಗಿತ್ತು, ಸಕ್ಸಸ್ ಆಗಿತ್ತು. ಹಲೋ ಡ್ಯಾಡಿ ಅನ್ನೋ ಒಂದು ಡೇಟು ಕೂಡ ಸಾರ್ ಕೊಟ್ಟಿದ್ರು ವಿಷ್ಣು ಸಾರು. ಈ ಮಧ್ಯದಲ್ಲಿ ಒಂದು ಕ್ವಿಕ್ಕಿ ಅಂತಾರೆ ಆಗಿನ ಕಾಲದಲ್ಲಿ, ಇದೆಲ್ಲ ಹಂಗೆ ಕರೀತಾರೆ, ಟಕ್ಕಂತ ಒಂದು ಸಿನಿಮಾ ಮಾಡೋಣ ಅಂತ, ಗ್ಯಾಪಲ್ಲಿ ಮುಗಿಸ್ಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡುವಾಗ ನಾನು ಎಂಟ್ರ್ ಆಗ್ತೀನಿ.
ಗ್ಯಾಪಲ್ಲಿ ಒಂದು ಟೈಮ್ ಇದೆ.
ಸೊ ಎಂಟ್ರ್ ಆದಾಗ ಆ ಬರವಣಿಗೆ ಏನು ಅಂತಂದ್ರೆ, ಅವಾಗೆಲ್ಲ ಈ ಥರ DTP GTP ಅದೆಲ್ಲ ಏನಿಲ್ಲ, ಏನೇನು ಬರಿತೀವೋ ಹಸಿ ಹಸಿ ಹಂಗೆ ಹೋಗ್ತಾ ಇತ್ತು. ರಾಜು ಅವ್ರಿಗೆ ನನ್ನ ಹ್ಯಾಂಡ್ ರೈಟಿಂಗ್ ಅರ್ಥ ಆಗ್ತಾ ಇರ್ಲಿಲ್ಲ. ಇವ್ನು ತುಂಬ ಚಿಕ್ಕದಾಗಿ ಬರೀತಾನೆ, ನಂಗೆ ಅರ್ಥ ಆಗ್ತಿಲ್ಲ ಡೈರೆಕ್ಟ್ರೇ. ಸರಿ, ಒಂದು ಕೆಲಸ ಮಾಡಿ, ನೀವು ಹೇಳ್ಕೊಡೋ ಬದಲು ಅವರೇ ಹೇಳ್ಕೊಡ್ಲಿ ಬಿಡಿ ಅಂತ ನಾಗಣ್ಣ ಸರ್ ಹೇಳಕ್ಕೂ, ನೀರ್ನಳ್ಳಿ ರಾಜು ಅವ್ರಿಗೂ ನೀವೇ ಹೇಳ್ರಿ ಆರ್ಟಿಸ್ಟ್ಗಳಿಗೆಲ್ರಿಗೂ ನಂಗೆ ಹೇಗೆ ಹೇಳ್ಕೊಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ, ಸಂಭಾಷಣೆನ ಹೇಗೆ ಒಪ್ಪಿಸ್ಬೇಕು ಅಂತ ಗೊತ್ತಿರಲಿಲ್ಲ. ಆ ರೀತಿಯಲ್ಲಿ ಶ್ರೀನಿವಾಸ್ ಬಾಬು ಅಂತ ಒಬ್ರಿದ್ರು, ತೆಲುಗುವಿಂದ ಬಂದಂತಹ ರೈಟ್ರು. ರಾಮ నువ్వేమ్మా నువ్వు ఫైర్ లాగా రాస్తావు అని చెప్తారు అందరూ, బాగా రాస్తావు అని చెప్తావు, ಡೈರೆಕ್ಟ್ ಡೈರೆಕ್ಟ್గా ಕೊಡ್ತಾవు అని చెప్తారు, రాసై చెప్తాను నేనున్నానుగా ಅಂತ ಅವ್ರು ಬೇರೆ ಸಹಾಯ ಮಾಡಿದ್ರು. ಸೊ ಆ ನಿಟ್ಟಿನಲ್ಲಿ ಫಸ್ಟ್ ಟೈಮ್ ತೆಗೆದುಕೊಂಡು ಹೋಗಿ ಮಾಲಾಶ್ರೀ ಅವ್ರಿಗೆ ಡೈಲಾಗನ್ನು ಕೊಡಲಾಗಿ, ಸೊ ಅಲ್ಲಿಂದ ನಿಧಾನವಾಗಿ ಆರ್ಟಿಸ್ಟ್ಗಳ ಸಂಪರ್ಕಗಳೆಲ್ಲ ಸಿಗಲಾಗಿ ಒಂದು ರೀತಿಯಲ್ಲಿ I should be thankful to both Naganna sir and Neernahalli Raju. ಅವರಿಲ್ಲ ಬರೀ ಬರವಣಿಗೆಗಾರನಾಗಿ ಅವರೇ ಇಸ್ಕೊಂಡು ಅವರೆಲ್ಲ ಹೇಳ್ಕೊಟ್ಬಿಟ್ಟಿದ್ರೆ ನಂಗೆ ಆರ್ಟಿಸ್ಟ್ ಹತ್ರ ಹೋಗಿ ಹೇಗೆ ಡೈಲಾಗ್ ಹೇಳ್ಕೊಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. It was a first film where I got all the opportunities, ಟಕ್ ಅಂತ ಓಪನ್ ಆಗೋಯ್ತು. ಸೊ ಈ ಕಡೆ ನೀವು ನಂಬ್ತಿರೋ ಇಲ್ವೋ, ಸುಧೀರ್ ಅವ್ರು ಆ್ಯಕ್ಟ್ ಮಾಡ್ತಾರೆ, ಶನಿ ಮಹಾದೇವಪ್ಪನವ್ರು ಆ್ಯಕ್ಟ್ ಮಾಡ್ತಾರೆ, ಲೋಹಿತಾಶ್ವ ಅವ್ರು ಆ್ಯಕ್ಟ್ ಮಾಡ್ತಾರೆ, 8 ಜನ ದಿಗ್ಗಜರು ವಿಲನ್ಗಳು ಆ್ಯಕ್ಟ್ ಮಾಡ್ತಾರೆ ಆ ಸಿನಿಮಾದಲ್ಲಿ. ಆಮೇಲೆ ಈ ಕಡೆ ಜೆ ಜಿ ಕೃಷ್ಣ ಅಂತ ಮೋಸ್ಟ್ ಅದೇನೋ ಅಂತಾರಲ್ಲ, ತುಂಬಾನೇ ಸ್ಪೀಡು ಅಂತಾರೆ, ಮಿಂಚಿದ್ದಂಗೆ ಇದ್ದಂತಹ ಕ್ಯಾಮ್ರಾಮನ್, ಅದಕ್ಕೆ ಕ್ಯಾಮ್ರಾಮನ್ ಆಗ್ತಾರೆ.
ಕ್ಯಾಮ್ರಾಮನ್.
ಈ ಕಡೆ ಸುರೇಶ್ ಅರಸ್ ಎಡಿಟರ್ ಆಗ್ತಾರೆ, ಥ್ರಿಲ್ಲರ್ ಮಂಜು ಮಾಸ್ಟರ್ ಫೈಟ್ ಆಗ್ತಾರೆ, ಫೈಟ್ ಮಾಸ್ಟರ್ ಆಗ್ತಾರೆ. ಈ ತರ ತುಂಬಾ ತುಂಬಾ ಜನರನ್ನು ನೋಡುವಂತ ಒಂದು ಸಿನಿಮಾ ನನಗೆ ಅದು ಲೇಡಿ ಪೊಲೀಸ್ ಆಗಿತ್ತು. ಅದು ಹಾಗೆ ಸಾಕ್ತಾ ಸಾಕ್ತಾನೆ ಪರಾಶ್ರೀ ಅಂತ ಹೇಳ್ಬಿಟ್ಟು ಒಬ್ರು ದೊಡ್ಡ ರೈಟರ್ ಇದ್ದಾರೆ. ಸಾಮಾನ್ಯವಾಗಿ ನೀವು ಈ ದೇವ್ರ ಭಕ್ತಿ ಗೀತೆಗಳು ಅದು ಇದೆಲ್ಲ ನೋಡಿದ್ರೆ he was the writer. So ಅವರು ಹಲೋ ಡ್ಯಾಡಿಗೆ ರೈಟರ್ ಆಗಿರ್ತಾರೆ. ಅದರಲ್ಲೆಲ್ಲ ಒಂದಷ್ಟು ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಇದಕ್ಕೆಲ್ಲ ಸಂಬಂಧಪಟ್ಟಂಥ ವಿಷಯ ಆ ಸಿನಿಮಾ. ಸೊ ಹೋಮ ಹವನ ಇವೆಲ್ಲ ಇದ್ದಿದ್ರಿಂದ ಪರಾಶ್ರೀನವ್ರು ಬರೀತಿರ್ತಾರೆ. ಈ ಮಧ್ಯದಲ್ಲೇ ನಾಗಣ್ಣ ಸರ್ ಕೇಳ್ತಾರೆ, ಇದನ್ನು ಏನಾದ್ರು ಬರೆಯೋಕ್ಕಾಗತ್ತೇನ್ರಿ ಅಂತ. ನನಗೆ ಬಹಳ ಭಯ ಬಂದ್ಬಿಡುತ್ತೆ. ಏನಾಗತ್ತೆ, ಒಂದು ಹೆಜ್ಜೆ ಓಕೆ, ಸಡನ್ನಾಗಿ ಎರಡನೇ ಹೆಜ್ಜೆಗೂ ಜಂಪ್ ಮಾಡೋದಿದೆಯಲ್ಲ, ಒಂದೇ ಸರಿ ಮೆಟ್ಲು ನಂಗೆ ಹೋಗಿ ಜಂಪ್ ಮಾಡೋದು, ಅದು ಯಾರು ವಿಷ್ಣು ಸರ್ ಅಂತ. ಅಲ್ಲಿ ನೀವು ಅವಕಾಶ ಕೊಟ್ರೆ ಸರ್ ರೀ, ನಿಮ್ಮನ್ನೇ ಕೇಳ್ತಾ ಇರೋದು, ಅವಕಾಶ ಬೇರೆ ಏನ್ರಿ, ಬರೀರಿ ಕೂತ್ಕೊಂಡು ಅಂತ. ಸೊ ಪರಾಶ್ರೀ ಅವ್ರಿಗೆ ಏನಾಗಿತ್ತು ಅಂದ್ರೆ, ಪಾಪ ತುಂಬಾ ಹಿರಿಯ ಜೀವ, ಇವತ್ತು ನನ್ನ ಕಣ್ಕಡ್ದಂಗಿದೆ, ಅವ್ರಿಗೆ ಹತ್ತತ್ರ ಒಂದು 68-70 ವಯಸ್ಸಿನ ಆಸ್ಪಾಸು ಅವರು ಆ ಕಾಲಕ್ಕೇನೆ. ಸೊ ಅವರು ಒಂದಷ್ಟು ಬರೀತಾ ಇದ್ರು, ಒಂದಷ್ಟು ವಿಷಯಗಳು ಬೇರೆ ಬೇರೆನೆ ಬೇಕಾಗಿದ್ರಿಂದ ಲೇಡಿ ಪೊಲೀಸಲ್ಲಿ ನಾನು ಒಂದಷ್ಟು ವಿಷಯಗಳು ಬರ್ದಿದ್ರಿಂದ ನಾಗಣ್ಣ ಸರ್ಗೆ it is hard hitting, ಡೈರೆಕ್ಟಾಗಿ ಹೊಡಿತಾನೆ ಅವನು ಇರ್ಲಿ ಅನ್ನೋದು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಅವಕಾಶ ಕೊಟ್ಟರು.
Daily ಮಾಧ್ಯಮ.
ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. dailymadhyama.